ಕುಶಾಲನಗರ ತಾಲೂಕು ವ್ಯಾಪ್ತಿಯ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆ ಇವತ್ತು ಜರುಗ್ತಾ ಇದೆ.
ವೋಟರ್ಸ್ ನೋಡ್ಕೊಳ್ಳಿಯಪ್ಪ.
ನಾವು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ಅನುಭವಿಗಳನ್ನು, ಈ ಕ್ಷೇತ್ರದಲ್ಲಿ ನುರಿತರನ್ನ ಮತ್ತು ಪ್ರಾಮಾಣಿಕವಾಗಿ ಸಲ್ಲಿಸಬಲ್ಲಂಥ ಬದ್ಧತೆ ಉಳ್ಳಂಥ ಅಭ್ಯರ್ಥಿಗಳನ್ನು ಇಲ್ಲಿ ಉಮೇದುವಾರನ್ನಾಗಿ ಈ ಸ್ಪರ್ಧೆಗೆ ಒಡ್ಡಿದ್ದೇವೆ. ಇಷ್ಟು ದಿನಗಳು ಕೇವಲ ಏಕಪಕ್ಷೀಯವಾಗಿ ನಡೀತಿದ್ದಂಥ ಚುನಾವಣೆ ಈ ದಿನ ಇವತ್ತು ಜಿದ್ದಾಜಿದ್ದಿಗೆ ಸಾಕ್ಷಿಯಾಗಿದೆ. ಮತದಾರರಲ್ಲಿ ನಾವು ಕೇಳ್ಕೊಳ್ತಿದ್ದೇವೆ, ಒಂದು ಬದಲಾವಣೆ ಮತ್ತು ತನ್ಮೂಲಕ ಸುಧಾರಣೆಗಾಗಿ ಈ ಬಾರಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಬೇಕು. ಅಲ್ಲಿನ ಒಂದು ಅಮೂಲಾಗ್ರ ಬದಲಾವಣೆಗಳನ್ನು ಮತ್ತು ಮತ್ತಷ್ಟು ಒಂದು ಹೊಸ ಆಲೋಚನೆಗಳನ್ನು, ಯೋಜನೆಗಳನ್ನು ಅಲ್ಲಿ ಅನುಷ್ಠಾನಗೊಳಿಸಲಿಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ. ಶಾಸಕರು ನಮ್ಮವರಿದ್ದೀವಿ, ಸರ್ಕಾರ ನಮ್ಮದಿದೆ, ಅನೇಕ ಯೋಜನೆಗಳನ್ನ ತರಲಿಕ್ಕೆ ನಮ್ಗೆ ಸಹಕಾರಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈ ಬಾರಿ ಅತ್ಯಂತ ಅನುಭವಿಗಳನ್ನು, ನುರಿತರನ್ನು, ಈಗಾಗಲೇ ಇಂಥ ಕ್ಷೇತ್ರಗಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ವಿ ಎಸ್ ಎಸ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದವರನ್ನೇ ಚುನಾವಣೆಗೆ ಒಡ್ಡಿಕೊಂಡಿರೋದ್ರಿಂದ ಈ ಬಾರಿ ಈ ಬಾರಿ ನಮ್ಮ ಅಭ್ಯರ್ಥಿಗಳಿಗೆ ಕುಶಾಲನಗರದಲ್ಲಿ ಆಟೋ ಗುರುತಿನ ಮೂರು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ, ಹಾಗೂ ಹೆಬ್ಬಾಲೆಯಲ್ಲಿ ನಮ್ಮ ಮೂರು ಜನ ಅಭ್ಯರ್ಥಿಗಳು ಅಲ್ಲೂ ಕೂಡ ಸ್ಪರ್ಧೆ ಮಾಡಿದ್ದಾರೆ. ಅವರು ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ವಿ ಎಸ್ ಎಸ್ ಎನ್ ಅಧ್ಯಕ್ಷರುಗಳ ಇತ್ಯಾದಿಗಳಾಗಿ ಸೇವೆ ಸಲ್ಲಿಸೋರಿದ್ದಾರೆ. ಅವರಲ್ಲೂ ಅಲ್ಲೂ ಕೂಡ ನಮ್ಮ ಗುರುತು ಹಣ್ಣಿನ ಬುಟ್ಟಿಯಾಗಿದೆ. ಆ ಮೂರು ಅಭ್ಯರ್ಥಿಗಳನ್ನು ಕೂಡ ಗೆಲ್ಲಿಸ್ಕೊಳ್ಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ, ವಿನಮ್ರಪೂರ್ವಕ ಕೋರ್ತೇವೆ.